ನಗರದ ಆರ್ಯ ವೈಶ್ಯ ಮಂಡಳಿ ಶ್ರೀ ವಾಸವಿ ಸಕಾಲ ಸೇವಾ ಸಮಿತಿ ವತಿಯಿಂದ ವಾಸವಿ ಗುರುಕುಲ ಪ್ರಾರಂಭವಾಗಿದ್ದು, ಈ ಗುರುಕುಲದಲ್ಲಿ ಹಿಂದೂ ಸನಾತನ ಸಂಸ್ಕೃತಿಯ ತರಗತಿಗಳು ನಡೆಯುವುದು. 4 ವರ್ಷದಿಂದ 12 ವರ್ಷದ ಮಕ್ಕಳಿಗೆ ನಿತ್ಯ ಪೂಜೆ, ಶ್ಲೋಕಗಳು, ಭಜನೆ, ಭಗವದ್ಗೀತೆ, ದೇವರ ನಾಮಗಳ ಪಾಠ ಇರುತ್ತದೆ. ಇದು ಎಲ್ಲ ಹಿಂದೂ ಸಮಾಜ ಬಾಂಧವರ ಮಕ್ಕಳಿಗೆ ಮುಕ್ತ ಆಹ್ವಾನವಿರುತ್ತದೆ. ಎಲ್ಲರೂ ತಮ್ಮ ಮಕ್ಕಳನ್ನು ನೋಂದಾಯಿಸಿಕೊಳ್ಳಬೇಕೆಂದು ವಿನಂತಿ. ವ್ಯವಸ್ಥಾಪಕರು ಆರ್ಯ ವೈಶ್ಯ ಮಂಡಳಿ ಅಧ್ಯಕ್ಷರು BS Arunkumar. News bureau Narayan, ಪತ್ರಕರ್ತರು, ಅರಸೀಕೆರೆ.
ಆಂಜನೇಯ ವೀರ ಹನುಮಂತ ಶೂರ, ಆಂಜನೇಯ ವೀರ ಹನುಮಂತ ಶೂರ, ವಾಯುಕುಮಾರ ವಾನರ ವೀರ, ವಾಯುಕುಮಾರ ವಾನರ ವೀರ. ಜಯ ವಾಸವಿ ಮಾತಾ, ಆನಂದರೂಪಿಣಿ ಮಾತಾ, ಆನಂದರೂಪಿಣಿ ಮಾತಾ, ನಾದಸ್ವರೂಪಿಣಿ ಮಾತಾ, ನಾದಸ್ವರೂಪಿಣಿ ಮಾತಾ, ಪುಣ್ಯಪ್ರದಾಯಿನಿ, ಪುಣ್ಯಪ್ರದಾಯಿನಿ, ಜಯ ವಾಸವಿ ಮಾತಾ, ಜಯ ವಾಸವಿ ಮಾತಾ.
ವಾಸವಿ ಮಾತಾ, ಜಯ ವಾಸವಿ ಮಾತಾ, ಅಂಬ ಜಯ ವಾಸವಿ ಮಾತಾ, ಆನಂದ ರೂಪಿಣಿ ಮಾತಾ, ನಾದ ಸ್ವರೂಪಿಣಿ ಮಾತಾ, ಪುಣ್ಯಪ್ರದಾಯಿನಿ, ಜಯ ವಾಸವಿ ಮಾತಾ.